ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಯ 22 ಮತ್ತೆ 23ನೇ ಕಂತಿನ ಹಣ ಒಟ್ಟಿಗೆ ಮಹಿಳೆಯರ ಖಾತೆಗೆ ಜಮಾ ಆಗಿದ್ಯಾ? ಇದ್ರ ಬಗ್ಗೆ ತುಂಬಾ ಜನ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಎರಡು ಕಂತಿನ ಹಣ ಬಂದಿದ್ಯಾ Kavya ತಿಳಿಸಿ ಅಂತ ಅನ್ಬಿಟ್ಟು. ಆದ್ರಿಂದ ನಿಮ್ಗೆ ಒಂದು ಕ್ಲಾರಿಟಿ ಅಂತ ಕೊಡ್ಬೇಕು ಅಂತಾನೆ ಈ ಒಂದು ವಿಡಿಯೋನ ಮಾಡ್ತಾ ಇರುವಂತದ್ದು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಅಂದ್ರೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ 4000 ರೂಪಾಯಿ, ಅಂದ್ರೆ gruhalakshmi ಯೋಜನೆಯ 22 ಮತ್ತೆ 23ನೇ ಕಂತಿಂದು ಒಟ್ಟಿಗೆ 4000 ರೂಪಾಯಿ ಹಣ ಬಂದು ದೀಪಾವಳಿ ಹಬ್ಬಕ್ಕೆ ಜಮಾ ಆಯ್ತಾ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಅಂದ್ರೆ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ತುಂಬಾ ಜನ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ರಿ. ಬಟ್ ಈಗ gruhalakshmi ಯೋಜನೆಯ ಹಣ ಅಂದ್ರೆ ದೀಪಾವಳಿ ಹಬ್ಬದ ದಿನ ಸಿಕ್ಕಿರುವಂತದ್ದು ತುಂಬಾನೇ ಖುಷಿ ಆಗ್ತಾ ಇದೆ ನಮ್ಮ ಎಲ್ಲ ಮಹಿಳೆಯರಿಗೂ ಕೂಡ. ಯಾಕಂದ್ರೆ ದೀಪಾವಳಿ ಹಬ್ಬ ಅಂದ್ರೆ ತುಂಬಾನೇ ಖುಷಿ ಇರುತ್ತಲ್ವಾ? ಆ ಒಂದು ದೀಪಾವಳಿ ಹಬ್ಬದಲ್ಲಿ gruhalakshmi ಯೋಜನೆ ಹಣ ಸಿಕ್ತು ಅಂದ್ರೆ ಇನ್ನೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಅಂದ್ರೆ ತುಂಬಾ ವೇಟ್ ಮಾಡಿ ಲಾಸ್ಟಿಗೆ ಹಣ ಸಿಕ್ಕಿರುವಂತದ್ದು. ಇವಾಗ ಗೌರಿ ಹಬ್ಬ, ಗಣೇಶನ ಹಬ್ಬ ಮತ್ತೆ ದಸರಾ ಈ ತರ ಎಲ್ಲ ಹಬ್ಬಗಳು ಬಂದು, ಬಟ್ ಯಾವುದೇ ತರ ಯಾವ ಹಬ್ಬದಲ್ಲೂ ಹಣ ನೀಡ್ಲಿಲ್ಲ. ಆದ್ರೆ ಇವಾಗ gruhalakshmi ಯೋಜನೆ ಹಣನ ನೀಡಿರುವಂತದ್ದು. ಇದ್ರ ಬಗ್ಗೆ ಹಾಸನದಲ್ಲೂ ಕೂಡ, ಅಂದ್ರೆ ಹಾಸನಾಂಬೆಗೆ ಹೋಗಿದ್ರಲ್ವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಅಲ್ಲಿ ಕೂಡ ಹೇಳಿದ್ರು ಗುಡ್ ನ್ಯೂಸ್ ಕೊಡ್ತೀವಿ ಅಂತ, ಎರಡು ಕಂತಿನ ಹಣ ಹಾಕ್ತೀವಿ ಅಂತಾನು ಅವರು ಹೇಳಿದ್ರಲ್ಲಿ. ಬಟ್ ಇವಾಗ gruhalakshmi ಯೋಜನೆ 22ನೇ ಕಂತಿನ ಹಣ ಮಾತ್ರನೇ ಅಂದ್ರೆ ಮಹಿಳೆಯರ ಖಾತೆಗೆ ಬಂದು ಬಿಡುಗಡೆ ಆಗಿರುವಂತದ್ದು. ತುಂಬಾ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಮತ್ತೆ ಅಂದ್ರೆ ಪರ್ಸನಲ್ ಆಗೂ ಕೂಡ ಕೇಳ್ತಾ ಇದ್ದೀರಾ, ಈಗ ಎರಡು ಕಂತಿನ ಹಣ ಬಂದಿದೆ Kavya, ನಮಗ್ 4000 ರೂಪಾಯಿ ಹಣ ಜಮಾ ಆಗಿದೆ, ನೀವು ನೋಡಿದ್ರೆ ಬರೀ 22ನೇ ಕಂತಿನ ಮಾತ್ರ ಬಂದಿದೆ, 23ನೇದ್ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಯಾಕೆ ಅಂತಾನು ಕೂಡ ಕೇಳಿದ್ದೀರಾ. gruhalakshmi ಯೋಜನೆ 22ನೇ ಕಂತಿಂದು ಬಂದು ರಿಲೀಸ್ ಆಗಿರುವಂತದ್ದು, 23ನೇ ಕಂತಿಂದು ನಿಮಗೆ ರಿಲೀಸ್ ಆಗಿಲ್ಲ. ನಿಮ್ಗೆ ಬಂದಿರುವಂತಹ 4000 ರೂಪಾಯಿ ಎಷ್ಟನೇ ಕಂತಿಂದು ಅಂತ ನೀವು ತಿಳ್ಕೊಬೇಕಾಗತ್ತೆ. 21 ಮತ್ತೆ 22ನೇ ಕಂತಿನ ಹಣ ಆಗಿರುತ್ತೆ. ಅದನ್ನ ಬಿಟ್ಟು 22, 23ನೇ ಕಂತಿನ ಹಣ ಆಗೋದಕ್ಕೆ ಚಾನ್ಸೇ ಇಲ್ಲ. ಇದು ತುಂಬಾ ಜನ ಅರ್ಥ ಮಾಡ್ಕೋಬೇಕಾಗತ್ತೆ. ಎರಡು ಕಂತ್ ಅಂದ್ರೆ 4000 ರೂಪಾಯಿ ಹಣ ಬಂತು, ಒಬ್ಬೊಬ್ರಿಗೆ ಗೊತ್ತಾಗೋದಿಲ್ಲ ಬಿಡಿ, ಯಾಕಂದ್ರೆ ಪ್ರತಿಯೊಂದ್ ಕಂತನ್ನು ಅವ್ರು ಲೆಕ್ಕ ಮಾಡಿ ಇಟ್ಕೊಳಕ್ ಆಗೋದಿಲ್ಲ. ಒಬ್ಬೊಬ್ರಿಗೆ ಗೊತ್ತಾಗತ್ತೆ, ಒಬ್ಬೊಬ್ರಿಗೆ ಆದಷ್ಟು ಗೊತ್ತಾಗೋದಿಲ್ಲ. ಈಗ ವಯಸ್ಸಾಗಿರೋರು ಇದ್ದಾರೆ ಮಹಿಳೆಯರು ಅಂದ್ರೆ ಅವ್ರು ಯಾರಿಗೂ ಅಷ್ಟಾಗಿ ಏನು ಗೊತ್ತಾಗೋದಿಲ್ಲ. ಏನೋ ಈ ತಿಂಗಳು 2000 ರೂಪಾಯಿ ಹಣ ಹಾಕಿದ್ರೆ, ಏನೋ ಈ ತಿಂಗಳು 2000 ರೂಪಾಯಿ ಹಣ ಹಾಕಿದ್ರೆ ಸೊ ಖುಷಿ ಪಡ್ತಾರೆ, 4000 ರೂಪಾಯಿ ಹಾಕಿದ್ರೆ ಇನ್ನೂ ಖುಷಿ ಪಡ್ತಾರೆ, ನನ್ಗೆ ಎರಡು ಕಂತಿನ ಹಣ ಸಿಕ್ಬಿಟ್ಟಿದೆ ನೋಡಿ ಅಂತ. ಸೊ ಈ ತರ ಇರ್ತಾರೆ ಒಂದೊಂದು ಗ್ರಾಮೀಣ ಪ್ರದೇಶದಲ್ಲಿ. ಆದ್ರೆ ಇವಾಗ ತುಂಬಾ ಜನ ಮಹಿಳೆಯರಿಗೆ ಅದೇ ಡೌಟ್ ಆಗ್ಬಿಟ್ಟಿದೆ. ನನಗೂ ಹಾಗೆ ಪರ್ಸನಲ್ ಆಗೇನೆ ಕೇಳ್ತಾ ಇದ್ದೀರಾ, Kavya ನಮ್ಗೆ 4000 ರೂಪಾಯಿ ಹಣ ಬಂದಿರುವಂಥದ್ದು, ನೀವು ನೋಡಿದ್ರೆ ಬರೀ 22ನೇ ಕಂತಿಂದು ರಿಲೀಸ್ ಆಗಿದೆ ಅಂತ ವಿಡಿಯೋ ಬಿಟ್ಟಿದ್ದೀರಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ವಿಡಿಯೋ ಬಿಟ್ಟಿದ್ದೀನಲ್ವ ನಾನು, ಅದರಲ್ಲಿ ಹೇಳಿದ್ದೀನಿ 22ನೇ ಕಂತಿಂದು ದೀಪಾವಳಿ ಹಬ್ಬಕ್ಕೆ ಬಂದು ರಿಲೀಸ್ ಆಯಿತು ಅಂತ. ಸೊ ಅದರಿಂದ ನನಗೆ ಕೇಳ್ತಾ ಇರೋಂತಹ ಪ್ರಶ್ನೆ ಇದು, ಅಂದ್ರೆ ನಿಮಗೂ ಯೂಸ್ ಆಗ್ಲಿ ಅಂತಾನೆ ಹೇಳ್ತಾ ಇರೋದು. ಈಗ ಅವರೊಬ್ರಿಗೆ ಇದು ಡೌಟ್ ಬಂದಿರೋದಿಲ್ಲ, ನಿಮ್ಮೆಲ್ರಿಗೂ ಡೌಟ್ ಇದ್ದೇ ಇರುತ್ತೆ. ಈಗ ನಿಮ್ಗೂ 4000 ರೂಪಾಯಿ ಹಣ ಬಂದು ಜಮಾ ಆಗಿದೆ ಅಂದ್ರೆ 22 23ನೇ ಕಂತಿಂದು ಅಂತ ನೀವು ಕೂಡ ಅನ್ಕೊಂಡ್ಬಿಟ್ಟಿರ್ತೀರಾ. ಬಟ್ ಅದು 21 22 ಅಂತ ನಿಮ್ಗೂ ಕೂಡ ಗೊತ್ತಿರೋದಿಲ್ಲ. ಅದು gruhalakshmi yojana ಇವಾಗ 4000 ರೂಪಾಯಿ ನಿಮಗೆ ಬಿಡುಗಡೆ ಆಗಿರುವಂತಹ ಹಣ ಬಂದು gruhalakshmi ಯೋಜನೆಯ 21 ಮತ್ತೆ 22ನೇ ಕಂತಿನ ಹಣ ಆಗಿರುತ್ತೆ. ಯಾವುದೇ ಕಾರಣಕ್ಕೂ 22 23ನೇ ಕಂತಿನ ಹಣ ಆಗಿರೋದಿಲ್ಲ, ಜಸ್ಟ್ 22 ಮತ್ತೆ 21ನೇ ಕಂತಿನ ಹಣ ಅಷ್ಟೇನೆ. ಒಬ್ಬೊಬ್ರಿಗೆ ಒಂದೊಂದು ಕಂತು ಅಷ್ಟೇ ಬಂದಿದೆ. ಆ ಒಂದೊಂದು ಕಂತು ಬಂದಿರೋರ್ಗೆ 22 ಆಗಿರುತ್ತೆ. ಎರಡೆರಡು ಕಂತಿನ ಹಣ ಕೂಡ ಒಬ್ಬೊಬ್ರಿಗೆ ಸಿಕ್ಕಿದೆ, ಅದು 21 22ನೇ ಕಂತಿನ ಹಣ. ಒಟ್ಟಿಗೆ 4000 ರೂಪಾಯಿ ಹಣ ಸಿಕ್ಕಿರತ್ತೆ. ಅಷ್ಟು ಬಿಟ್ರೆ ಬೇರೆ ಏನು ಇಲ್ಲ ಅಂತ ಹೇಳ್ತಾ ನಿಮ್ಗೊಂದು ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ದೀಪಾವಳಿ ಹಬ್ಬಕ್ಕೆ ಯಾವುದೇ ತರ 22 23ನೇ ಕಂತಿನ ಹಣ ಒಟ್ಟಿಗೆ ಬಂದಿಲ್ಲ. ಬೇರೆ ಚಾನಲ್ಗಳೆಲ್ಲ ನೀವು ನೋಡ್ತಾ ಇರ್ತೀರಾ, ಬಟ್ ಆ ಥರ ಹೇಳ್ತಾ ಇರ್ತಾರೆ, ಅದೆಲ್ಲ ನಂಬಕ್ ಹೋಗ್ಬೇಡಿ. 21 22 ಅಷ್ಟೇನೆ ಅದು. ತುಂಬಾ ಕಡೆ ನೀವು ವಿಡಿಯೋಸ್ ಎಲ್ಲ ನೋಡ್ತೀರಾ, ಯೂಟ್ಯೂಬ್ ಅಂತ ಅಂದ್ಮೇಲೆ ಯೂಟ್ಯೂಬಲ್ಲಿ ನೋಡೇ ನೋಡ್ತಿರ್ತೀರಾ ಅಲ್ವಾ? ಆವಾಗ ನಂಬ್ಕೊಳ್ಳೋದು, ಓ ನನ್ಗೆ 2 ಕಂತಿನ ಹಣ ಬಂದ್ಬಿಡ್ತು, 23ನೇದು ಬಂದ್ಬಿಡ್ತು, ನಿನಗೆ ಬಂದಿಲ್ವಾ ಅಂತ ಬೇರೆಯವ್ರನ್ನೆಲ್ಲ ಕೇಳ್ತೀರಾ. ಬಟ್ ಆ ಹಣ ಯಾವ ಕಂತಿಂದು ಅಂತ ಫಸ್ಟು ನೀವು ತಿಳ್ಕೊಂಡ್ರೆ ಅವಾಗ ನಿಮ್ಗೂ ಅಂದ್ರೆ ಗೊತ್ತಾಗುತ್ತೆ, ಈ ಥರ 21ನೇ ಕಂತಿನ ಬಂದಿದೆ ನನಗೆ, 22 ಬಂದಿರಲಿಲ್ಲ ಅನ್ಸುತ್ತೆ 21, ಅದರಿಂದ ನನಗೆ 2 ಕಂತಿನ ಹಣ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಿಮ್ಗೇನೆ ನೀವೇ ಸುಮ್ಮನೆ ಆಗ್ತೀರಾ. ಈ ತರ ಈಗ ಇನ್ನೊಬ್ರಿಗೆ ಹೋಗಿ ಹೇಳಿ ನನಗೆ 2 ಕಂತಿನ ಹಣ ಬಂದಿದೆ, ನಿನಗೆ 2 ಕಂತಿನ ಬಂದಿಲ್ವಾ, ಬರೀ ಒಂದೇ ಕಂತಿಂದ ಬಂದಿದ್ದು ಅಂತ ನೀವು ಇನ್ನೊಬ್ರನ್ನ ಕೇಳ್ತೀರಾ, ನಿಮ್ಮ ಫ್ರೆಂಡ್ಸು ಯಾರನ್ನೋ ಕೇಳ್ತೀರಾ. ಆವಾಗ ಅವರು ಅಯ್ಯೋ ನನಗೆ ಬಂದಿಲ್ವಲ್ಲ, ನನಗೆ ಒಂದೇ ಕಂತಿನ ಬಂದಿರೋದು ಅಂತ ಅಂದ್ಬಿಟ್ಟು ಅವರು ಕೂಡ ಅಂದ್ರೆ ಅನ್ಕೊಂತಾರೆ. ಅದರಿಂದ ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು, ನಾನು ಕ್ಲಾರಿಟಿನ ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi yojana ಮುಖಾಂತರ ಅಂದ್ರೆ 21 22ನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗಿರುವಂಥದ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಿಮ್ಗೊಂದು ಮಾಹಿತಿ ಕೂಡ ಹೇಳಬೇಕಾಗಿತ್ತು. ಈಗ ಆಲ್ರೆಡಿ ತುಂಬಾ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಿದಾರಲ್ವಾ, ಅಂದ್ರೆ ಅಂತ್ಯೋದಯ ರೇಷನ್ ಕಾರ್ಡ್ ತುಂಬಾ ಹೋಗಿರುವಂಥದ್ದು, BPL ration card ಹೋಗಿದೆ. ಇವರೆಲ್ಲ ಯಾವುದಕ್ಕೆ ಸೇರ್ತಾರೆ ಅಂತಂದ್ರೆ, ಇವಾಗ ಅಂತ್ಯೋದಯ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತಂದ್ರೆ ಅವ್ರು ಬಂದು APLಗೆ ಸೇರ್ತಾರೆ. BPL ration card ಅವರು ಅಷ್ಟೇನೆ APLಗೆ ಕನ್ವರ್ಟ್ ಆಗ್ಬೇಕಾಗತ್ತೆ. ಅಂದ್ರೆ ಅವರು ಮತ್ತೊಮ್ಮೆ ಅವರು ರೇಷನ್ ಕಾರ್ಡ್ BPL ಅಲ್ಲಾಗ್ಲಿ, ಈಗ BPL ration card ಇಟ್ಕೊಂಡು ಕ್ಯಾನ್ಸಲ್ ಮಾಡ್ಕೊಂಡ್ರು, ಇವಾಗ ಕ್ಯಾನ್ಸಲ್ ಮಾಡಿದ್ರೆ ಈಗ ಅವ್ರದ್ದು BPL ration card ಇತ್ತಪ್ಪ, ಇವಾಗ ಅವ್ರದ್ದು ಇವಾಗ ಕ್ಯಾನ್ಸಲ್ ಮಾಡಿದ್ರಲ್ವಾ, ಕ್ಯಾನ್ಸಲ್ ಮಾಡಿದರೆ ಅಂದಾಗ ಮತ್ತೆ ಅವರು BPL ration ಕಾರ್ಡ್ನ ತಗೊಳ್ಳೋದಕ್ಕೆ ಆಗೋದೇ ಇಲ್ಲ. ಅಂದ್ರೆ APL ತಗೋಬೇಕಾಗತ್ತೆ ವಿನಃ ಈಗ ಅಂತ್ಯೋದಯದವರು BPL ತಗೊಳ್ಳೋದಕ್ಕಾಗೋದಿಲ್ಲ, ಅವರು APLಗೆ ಕನ್ವರ್ಟ್ ಆಗಬೇಕು. ಯಾಕಂದ್ರೆ ವಾರ್ಷಿಕ ಆದಾಯ ಇದೆಲ್ಲ ಕೂಡ ಸರ್ಕಾರದ ಕೆಲವೊಂದಷ್ಟು ಅರ್ಹತೆಗಳು ಅಂತ ಇರ್ತವೆ, ಇಂತಿಂತ ಅರ್ಹತೆ ಹೊಂದಿದವ್ರಿಗೆ ಇಂತಿಂತ ಕಾರ್ಡ್ಗಳು ಅಂತ ಸರ್ಕಾರ ಮಾಡಿರ್ತಾರೆ.
ಸೊ ಅವರ ಒಂದು ಮಿತಿ ಜಾಸ್ತಿ ಆಗಿದೆ, ಯಾವುದಾದ್ರೂ ಆಗಿರ್ಬೋದು. ನಾನು ಅಂದ್ರೆ ಅರ್ಹತೆಗಳಲ್ಲಿ, ಸರ್ಕಾರ ಹಾಕಿರುವಂಥ ಅರ್ಹತೆಗಳಲ್ಲಿ, ಷರತ್ತುಗಳಲ್ಲಿ ಯಾವ್ದಾದ್ರೂ ಜಾಸ್ತಿ ಆಗಿರ್ಬೋದು, ಏನ ಆ ಥರ ಇರುತ್ತೆ, ಓಕೆನಾ? ವಾರ್ಷಿಕ ಆದಾಯನೇ ಜಾಸ್ತಿ ಆಗಿರ್ಬೋದು. ಈ ತರ ಇದ್ದಾಗ ಅವ್ರಿಗೆ ಯಾವ ಕಾರ್ಡ್ ಕೊಡಬೇಕು ಅಂತ ಸರ್ಕಾರದವರೇನೆ ಫಿಕ್ಸ್ ಮಾಡಿ, ಸೊ ಅದನ್ನ ಅವರೇ ಸೆಲೆಕ್ಟ್ ಮಾಡ್ಬಿಡ್ತಾರೆ. APL ಕಾರ್ಡಿಗೆ ಅವರೇನೆ ಕನ್ವರ್ಟ್ ಮಾಡಿ ಕೊಟ್ಬಿಡ್ತಾರೆ. ಆದ್ರಿಂದ ಇನ್ಮೇಲೆ ಇವಾಗ ಯಾರ್ಯಾರ್ದು ರೇಷನ್ ಕಾರ್ಡ್ ರದ್ದಾಗಿದೆ, ಅವರು ಮತ್ತೆ BPL ration card ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂತ್ಯೋದಯದವ್ರದ್ದು ಅಷ್ಟೇ, ಮತ್ತೆ ಅವ್ರ ಅಂತ್ಯೋದಯನ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದರಿಂದ ಅವರು ಕ್ಯಾನ್ಸಲೇಷನ್ ಆಗ್ಬಿಟ್ಟಿದ್ದಾರೆ, ಆ ಒಂದು ಅರ್ಹತೆಗಳನ್ನ ಮೀರಿದ್ದಾರೆ. ಸೊ ಈ ರೀತಿ ಕ್ಲಾರಿಫಿಕೇಶನ್ ಇದು ಹೇಳ್ಬೇಕು ಅಂತ ತುಂಬಾ ವಿಡಿಯೋಸ್ಗಳೆಲ್ಲ ಹೇಳಿದೆ, ಬಟ್ ಹೇಳೇ ಇರಲಿಲ್ಲ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ತುಂಬಾ ಜನಕ್ಕೆ ಇದು ಯೂಸ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಇವಾಗ ರೇಷನ್ ಕೊಡೋದಿಲ್ವಾ Kavya, ನಮ್ದು ಅಂತ್ಯೋದಯ ಇತ್ತು, BPL ration card ಇತ್ತು, ನಮ್ದು ಕ್ಯಾನ್ಸಲ್ ಆಗೋಗಿದೆ, ನಮ್ಗೆ ಇವಾಗ ಅಕ್ಕಿ ಕೊಡೋದಿಲ್ವಾ ಅಂದ್ರೆ ಕೊಡೋದಿಲ್ಲ, APLಗೆ ನೀವು ಕನ್ವರ್ಟ್ ಆಗ್ಬೇಕಾಗತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.